ವೀಕ್ಷಕರೇ, ರಂಗೋಲಿ ಕಾರ್ಯಕ್ರಮ ಅದ್ಭುತವಾಗಿ ಅಮೋಘವಾಗಿ ಜರುಗ್ತಾ ಇದೆ. ಅದರಲ್ಲೂ ಮೈಸೂರಿನ ಅಂಬಾವಿಲಾಸ ಅರಮನೆಯ ಮುಂಭಾಗನೇ ಬಹಳಷ್ಟು ಜನ, 100ಕ್ಕೂ ಹೆಚ್ಚು ಜನ ಇವತ್ತು ರಂಗೋಲಿಯನ್ನ ಹಾಕಿದ್ದಾರೆ, ವಿಶಿಷ್ಟವಾದಂತಹ ಚಿತ್ರಗಳನ್ನ ಬಿಡಿಸಿದ್ದಾರೆ. ಆದ್ರೆ ಒಂದಿಷ್ಟು ಚಿತ್ರಗಳು ಮಾತ್ರ ಅಥವಾ ಒಂದಿಷ್ಟು ರಂಗೋಲಿಗಳು ಮಾತ್ರ ಎಲ್ಲರನ್ನೂ ಕೂಡ ಸೆಳೀತಾ ಇರೋದು. ಅದರಲ್ಲೂ ದಸರಾ ಅಂತ ಅಂದ್ರೆ ಚಾಮುಂಡಮ್ಮ ನೆನಪಾಗ್ತಾಳೆ. ಚಾಮುಂಡಮ್ಮನ ವಿಶೇಷವಾದಂತಹ ಒಂದು ಚಿತ್ರವನ್ನ ನಾವು ನೋಡಬಹುದು. ರಂಗೋಲಿಯಲ್ಲಿ ಚಾಮುಂಡಮ್ಮ ಎದ್ದು ಬಂದಂತೆ ಕಾಣಿಸ್ತಾ ಇದೆ, ಅದ್ಭುತವಾಗಿ ಕಾಣಿಸ್ತಾ ಇದೆ ಈ ಒಂದು ರಂಗೋಲಿ. ದುರ್ಗಾ ಮಾತೆಯ ಒಂದು ಸ್ವರೂಪ ಇದು. ಆ ನಿಟ್ಟಿನಲ್ಲಿ ಬಹಳಷ್ಟು ಅದ್ಭುತವಾಗಿ ಇಲ್ಲಿ ರಂಗೋಲಿಯನ್ನ ಹಾಕಿದ್ದಾರೆ. ಆ ರಂಗೋಲಿಯನ್ನ ಹಾಕಿದಂತ ಕಲಾವಿದೆಯು ಕೂಡ ನಮ್ಮ ಜೊತೆಗೇನೆ ಈಗ ಇದ್ದಾರೆ. ಅವರನ್ನ ನಾವು ಮಾತನಾಡಿಸ್ತಾ ಹೋಗೋಣ. ಮೇಡಮ್ ನಮಸ್ಕಾರ. ಈ ದಸರಾ ಸಂದರ್ಭದಲ್ಲಿ ಚಾಮುಂಡಿ ತಾಯಿಯನ್ನ ರಂಗೋಲಿ ಮುಖಾಂತರ ಬಿಡಿಸಿದಿರಿ, ಈ ಕಾನ್ಸೆಪ್ಟ್ ಹೆಂಗ್ ಬಂತು ನಿಮ್ಗೆ?
ಸರ್, ನಾಡಹಬ್ಬ ದಸರಾ ಅಂದ್ರೆ ತಾಯಿ ಚಾಮುಂಡೇಶ್ವರಿ ದೇವಿನೇ ಅಲ್ವಾ? ಸೊ ಒಂದ್ ಮಾಮೂಲಿಯಾಗಿ ಮನೆಗಳಲ್ಲಿ ಮಾಮೂಲಿ ರಂಗೋಲಿ ಹಾಕ್ತೀವಿ, ಬಟ್ ದೇವಿನ ಆರಾಧನೆ ಮಾಡಿ ಹಾಕಿ ಪ್ರೆಸೆಂಟೇಶನ್ ಮಾಡಬೇಕು ಅನ್ನೋದು ಉದ್ದೇಶಕ್ಕೆ ಅದನ್ನ ತಗೊಂಡೆ ಕಾನ್ಸೆಪ್ಟ್. ತಕ್ಕ ಮಟ್ಟಿಗೆ ಮ್ಯಾಕ್ಸಿಮಮ್ ಟ್ರೈ ಮಾಡಿದ್ದೀನಿ. ಖುಷಿ ಆಯ್ತು ಪಾರ್ಟಿಸಿಪೇಟ್ ಮಾಡೋಕ್ಕೆ. ಅದು ಮೈಸೂರು ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡಿ ತುಂಬಾ ಖುಷಿ ಆಯ್ತು.
ಫಸ್ಟ್ ಟೈಮ್?
ಇಲ್ಲ ಸರ್, ಪಾರ್ಟಿಸಿಪೇಟ್ ಮಾಡ್ತಿರ್ತೀನಿ ತುಮಕೂರಿಂದ, ಬಟ್ ಇಲ್ಲಿ ಮೈಸೂರಿಗೆ ಫಸ್ಟ್. ಮೈಸೂರಲ್ಲಿ ಫಸ್ಟ್.
ಮೈಸೂರಿನ ಅಥವಾ ಬೇರೆ ಊರ?
ತುಮಕೂರು ಸರ್, ತುಮಕೂರಿಂದ ಬಂದೆ. ಪಾರ್ಟಿಸಿಪೇಟ್ ಮಾಡಲೇಬೇಕು, ಪ್ರೈಸ್ ಬರುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ಪ್ರೆಸೆಂಟೇಶನ್ ಕೊಡ್ಬೇಕು ಅಂತಾನೆ ಬಂದೆ ಸರ್.
ಹೆಸರು?
ನನ್ನ ಹೆಸರು ನಿರ್ಮಲಾ ಅಂತ ಸರ್. ಹಾ ಸರ್.
ಏನ್ ಹೇಳ್ತಾ ಇದ್ರು ಇದನ್ನೆಲ್ಲ ನೋಡಿ?
ಎಲ್ಲ ಚೆನ್ನಾಗಿ ಬಂದಿದೆ ಅಂತ ಅಂದ್ರು. ನೋಡೋಣ ಏನಾಗುತ್ತೋ ಏನೋ ಗೊತ್ತಿಲ್ಲ. ಗುಡ್ ಆರ್ ಬ್ಯಾಡ್ ಅಥವಾ
ಬಿಡ್ತೀವೋ ಬಿಡ್ತೀವೋ, ಆದ್ರೆ ಪಾರ್ಟಿಸಿಪೇಟ್
ಕೊಡ್ಬೇಕು ಅಂತ ತುಂಬಾ ಖುಷಿ ಇತ್ತು, ಕೊಟ್ಟಿದ್ದೀನಿ. ನೋಡೋಣ ಏನಾಗುತ್ತೆ ಅಂತ.
ಎಲ್ಲಾ ಜನರ ಮಧ್ಯೆ 100ಕ್ಕೂ ಹೆಚ್ಚು ಜನ, 180
ಹಾ ಸರ್.
ಜನರ ನಡುವೆ ನೀವು ಬಂದಿದ್ದೀರಾ, ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ ಸರ್. ಮೈಸೂರು ದಸರಾದಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀನಿ ಅನ್ನೋ ಖುಷಿ ಇದೆ ಸರ್, ತುಂಬಾ ಖುಷಿ ಇದೆ.
ಆಲ್ the best madam, ಒಳ್ಳೇದಾಗ್ಲಿ. ಎಸ್, ಇದು ಈ ಕಲಾವಿದೆಯ ಮಾತು. ಅಂದ್ರೆ 185ಕ್ಕೂ ಹೆಚ್ಚು ಜನ ಇಲ್ಲಿ ಬಂದಿದ್ದಾರೆ, ರಂಗೋಲಿ ಬಿಡಿಸಿದ್ದಾರೆ. ಎಲ್ಲರೂ ಕೂಡ ಗೆಲ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಭಾಗಿಯಾಗಬೇಕು, ಅದೊಂದೇ ಖುಷಿ. ಸೊ ತುಮಕೂರಿನಿಂದ ಬಂದು ಬಿಡಿಸಿದ್ದಾರೆ. ಸೊ ಅವ್ರಿಗೆಲ್ಲ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಕ್ಯಾಮರಾ ಪರ್ಸನ್ ಅಜಯ್ ಜೊತೆಗೆ Ram Badageri, Guarantee News, Mysuru.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.